ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನನ್ನ ಇವತ್ತಿನ ವಿಡಿಯೋ, ನಾನಿವತ್ತು ಪೇಪರ್ ಓದ್ತಾ ಇದ್ದೆ, ಇವತ್ತಿನ ಪೇಪರು. ಸೊ ಓದ್ತಾ ಓದ್ತಾ ಒಂದು ವಿಷಯ ನನ್ನನ್ನು ತುಂಬ ಕಾಡ್ತಾ ಇತ್ತು. ಆ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿನ ಪೇಪರಲ್ಲಿ ಏನಿತ್ತು ಅಂದರೆ, ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ, ಅದು ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ ತೆರಳುತ್ತಿದ್ದಂಥ ಹದಿನೆಂಟು ಪ್ರಯಾಣಿಕರ ಸಾವು, ಹಲವರಿಗೆ ಗಾಯ. ಇದು ಯಾಕೋ ಒಂಥರ ಅಂದರೆ ಬೆಳಗಿನ ಮೂಮೆಂಟೇ ನನಗೆ ಮನಸ್ಸಿಗೆ ಒಂಥರ ಕಿರಿಕಿರಿ ಮಾಡ್ತಾಯಿತ್ತು. ಏನಿಲ್ಲ ನೋಡಿ, ಇಲ್ಲಿ ಒಂದು ಚಿಕ್ಕದಾಗಿ ನಾನು ಫೋಟೋ ಹಾಕಿದ್ದೀನಿ, ಹೇಗಿದೆ ಅಂತೇಳಿ. ರೈಲ್ವೆ ನಿಲ್ದಾಣದಲ್ಲಿ, ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮಲ್ಲಿ, ಅದರಲ್ಲೂ ಹೆಣ್ಮಕ್ಳು ಹನ್ನೊಂದು ಜನ ಹೆಣ್ಮಕ್ಳು, ಆರು ಮಕ್ಕಳು ಕುಂಭಮೇಳಕ್ಕೆ ತೆರಳ್ತಾ ಇದ್ರು. ಕುಂಭಮೇಳ ನಡೀತಾ ಇದೆಯಲ್ಲ ಪ್ರಯಾಗ್ರಾಜ್, ಅಲ್ಲಿಗೆ ಹೋಗ್ತಾ ಇರೋರು ಬಹುತೇಕ ಜನ. ಹೆಂಗೆ ಅಂದರೆ ಟ್ರೈನ್ ಬಂತು, ಇವ್ರಿಗೆ ಸಿಗುತ್ತೋ ಇಲ್ವೋ ಅನ್ನೋ ಗೊಂದಲ ಬೇರೆ. ಶನಿವಾರ ರಾತ್ರಿ ನಡೆದಂಥ ಈ ಘಟನೆ ಇದು ಇವತ್ತಿಂದು ಮಂಡೇ ಪೇಪರಲ್ಲಿ ಬಂದಿದೆ. ಇಪ್ಪತ್ತೇಳು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಇದೆಲ್ಲ ನೋಡ್ತಾ ಇದ್ದರೆ ವಿಚಿತ್ರ ಅನಿಸುತ್ತಲ್ವಾ? ಇರುತ್ತೆ ಪ್ರಯಾಗ್ರಾಜಲ್ಲಿ ಪ್ರತಿ ವರ್ಷವೂ ಚಿಕ್ಕದಾಗಿ ನಡೆಯುತ್ತೆ ಕುಂಭಮೇಳ ಇರುತ್ತೆ, ಆದರೆ ಹತ್ತು ವರ್ಷಕ್ಕೊಂದ್ಸರಿನೂ ನಡೆಯುತ್ತೆ. ಆದರೆ ಇವರು ಇದು ಇದನ್ನು ಬಿಟ್ಟರೆ ಮತ್ತೆ ನಡೆಯಲ್ಲ ಅನ್ನೋ ರೀತಿ ಸೋಷಿಯಲ್ ಮೀಡಿಯಾಗಳು ಕೂಡ ಬಿಂಬಿಸಿರುತ್ತೆ. ಸೊ ಜನಕ್ಕೆ ಒಂಥರ ಜನ ಮರಳು ಜಾತ್ರೆ ಮರಳು ಅಂತಾರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ನೋಡಿ ಎಷ್ಟು ಜನ, ಹನ್ನೊಂದು ಮಹಿಳೆಯರು ಅಂದರೆ ಹನ್ನೊಂದು ಕುಟುಂಬದ ಆಧಾರ ಸ್ತಂಭಗಳು ಅವರು ಅಲ್ವಾ? ಪ್ರತಿ ಮಹಿಳೆಯೂ ಆ ಮನೆಗೆ ಒಂದು ಒಳ್ಳೆ ರೆಸ್ಪಾನ್ಸಿಬಿಲಿಟಿ ವುಮೆನ್ ಏನಂತಾರೆ, ಆ ಮನೆಯ ಆಧಾರ ಸ್ತಂಭ ಆಗಿರ್ತಾರೆ ಅವರು ಅಲ್ವಾ? ಇದು ಒಂದು ದಿನದ್ದಾಯಿತು. ಇನ್ನು ಪ್ರತಿದಿನ ಅಲ್ಲಿ ಎಷ್ಟು ಜನಕ್ಕೆ ಏನಾಗಿರುತ್ತೋ. ಒಂದು ಕೋಟಿ, ಒಂದು ಒಂದೂವರೆ ಕೋಟಿ ಜನ ಒಂದೇ ಕಡೆ ಸೇರ್ತಾರೆ ಅಂದರೆ ಅದನ್ನು ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ? ನಾವು ಯಾವುದಾದ್ರೂ ಒಂದು ಮದುವೆಗೆ ಹೋದರೆ ರಾತ್ರಿಯಲ್ಲಿ ನಾವು ಉಳಿಯೋಕೆ ಇಷ್ಟಪಡಲ್ಲ. ಇಲ್ಲ ಎಷ್ಟೇ ಟೈಮ್ ಆದರೂ ಸೇಫರ್ ಸೈಡ್ ನಮ್ಮ ಮನೆಗೆ ಬರ್ತೀವಿ. ಒಂದು ದಿನದ ನಿದ್ದೆ ಸರಿಯಾಗಲ್ಲ ಅಂತ. ನಿದ್ದೆ ಸರಿಯಾಗಿಲ್ಲ ಅಂದರೆ ಬೆಳಗಿನ ದಿನಚರಿಗಳು ಸರಿಯಾಗಲ್ಲ. ಸೊ ಹಂಗಾಗಿ ನಾವು ಮದುವೆಗೆ ನೈಟ್ ರಿಸೆಪ್ಷನ್ನಿಗೂ ವಾಪಸ್ ಬರ್ತೀವಿ, ಮತ್ತು ಡೇ ಬೆಳಗ್ಗೆ ಹೋಗ್ತೀವಿ. ಎಷ್ಟೇ ಹತ್ರದ ಮದುವೆ ಅಂದರೂ ಅಲ್ಲಿ ಇರಲಿಕ್ಕೆ ನಾವು ಎಷ್ಟು ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ? ಅಂಥದ್ರಲ್ಲಿ ಇಲ್ಲಿ ಅನ್ರಿಸರ್ವ್ಡು, ನಮಗಷ್ಟು ಕೋಟಿ ಜನಗಳ ನಡುವೆ ನಮಗೆ ಜಾಗ ಸಿಗುತ್ತಾ ಇಷ್ಟನ್ನು ಕಾಮನಾಗಿ ಯಾಕೆ ಯೋಚನೆ ಮಾಡಲ್ಲ ಜನ ಅಂತ ಅನ್ಕೋತೀನಿ. ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಏನು, ನಮ್ಮ ದಿನನಿತ್ಯದ ಅಟ್ಲೀಸ್ಟ್ ಬೇಸಿಕ್ ನೀಡ್ಸ್ ಇದೆಯಾ ಇಲ್ವಾ? ಆಮೇಲೆ ನಮ್ಗೆ ಫುಲ್ ಎನರ್ಜಿ ಇದ್ದು ನಾವು ಎಲ್ಲೇ ಹೋದರೂ ಬರ್ತೀವಿ ಅನ್ನೋ ಧೈರ್ಯ ಇದ್ದರೆ ಹೋಗಬೇಕು, ಇಲ್ಲಾಂದರೆ ಮಾಮೂಲಿ ಖಾಲಿ ದಿನಗಳಲ್ಲೇ ಹೋಗಬೇಕು. ಅಲ್ಲಿರೋ ದೇವರು ಎಲ್ಲೂ ಹೋಗಲ್ಲ ನನ್ನ ಅನಿಸಿಕೆ ಪ್ರಕಾರ. ಬಟ್ ನೋಡಿ, ಹೀಗಾದಾಗ ಎಷ್ಟು ತೊಂದರೆ ಆಗುತ್ತೆ ಮನೆಯವರಿಗೆ, ಮತ್ತು ಅವ್ರ ಕುಟುಂಬ ಪರಿವಾರದವರಿಗೆ. ಅವರು ಹೋಗಿರೋರು ಸೇಫಾಗಿ ತಲುಪ್ತಾರೋ ಇಲ್ವೋ ಅಂತ ಮನೆಯಲ್ಲಿರೋರಿಗೂ ಆತಂಕ. ಆತಂಕ ಅನ್ನೋದಕ್ಕಿಂತ ನೋಡ್ತಾ ಇರ್ಬೋದು ಎಷ್ಟು ಜನಕ್ಕೆ ಏನಾಗಿದೆ, ಅಲ್ಲಿರೋರು ನಮ್ಮವರಾ ಯಾರು ಅಂತ ಅವರು ಗೊಂದಲಕ್ಕೆ ಬಿದ್ದಿರ್ತಾರೆ ಅಲ್ವಾ? ಎಕ್ಸಲೇಟ್ರಲ್ಲಿ ಮಾಮೂಲಿ ದಿನಗಳಲ್ಲೇ ನಮ್ಗೆ ಓಡಾಡೋಕ್ಕೆ, ಅಲ್ಲಿ ಕಾಲಿಡೋಕ್ಕೆ ಎರಡು ನಿಮಿಷ ಬೇಕಾಗುತ್ತೆ ಅದರಲ್ಲಿ ಓಡಾಡಲಿಕ್ಕೆ. ಅಂಥದ್ರಲ್ಲಿ ಇಂಥ ಸಂದರ್ಭದಲ್ಲಿ ಆ ಎಕ್ಸಲೇಟ್ರಲ್ಲೇ ಏನಾಗಿರ್ಬೋದು ಅಂತ ಯೋಚನೆ ಮಾಡಿ. ಎಷ್ಟು ಭದ್ರತೆ ಇದ್ರೂ ಸಾಲದೆ. ಆದರೂ ಇನ್ನೂ ಒಂದು ವಿಷಯ ಏನಂದರೆ, ಈ ರೈಲ್ವೆ ನಿಲ್ದಾಣದಲ್ಲಿ ಒಂದು ಕೊಟ್ಟಿದ್ದಾರೆ, ಪ್ರತಿ ಗಂಟೆಗೆ ಸಾವಿರದ ಐನೂರು ಜನರಲ್ ಟಿಕೆಟ್ನ ಮಾರಾಟ ಮಾಡಲಾಗುತ್ತಿತ್ತು ಅಂತ. ಪ್ರತಿ ಗಂಟೆಗೆ ಒಂದು ಗಂಟೆಗೆ ಒಂದೂವರೆ ಸಾವಿರ ಟಿಕೆಟ್ ಕೊಟ್ಟಾಗ ಅವ್ರು ಅಷ್ಟೇ ಪ್ರಮಾಣದ ಟ್ರೈನ ವ್ಯವಸ್ಥೆನೂ ಮಾಡಿರಬೇಕಲ್ವ? ಟಿಕೆಟು ಮಾರಾಟ ಆಗ್ತಿದೆ, ನಾವು ಕೊಡ್ತಾ ಇದ್ದೀವಿ, ಬಟ್ ಆ ಪ್ರಯಾಣಿಕರೆಲ್ಲ ಎಲ್ಲಿ ಹತ್ತುತ್ತಾ ಇದ್ದಾರಾ ಅಥವಾ ಅವ್ರ ಸೇಫ್ಟಿನೂ ಈ ನಮ್ಮ ಏನು ರೈಲ್ವೆ ನಿಲ್ದಾಣದ ಅಧಿಕಾರಿಗಳು ಅಥವಾ ಇಲ್ಲ ಸ್ಟಾಪ್ ಮಾಡ್ಬೋದಿತ್ತು ಅವರು. ಪ್ರತಿ ಗಂಟೆಗೆ ಒಂದೂವರೆ ಸಾವಿರ ಅಂದರೆ ಒಂದು ದಿನಕ್ಕೆ ಎಷ್ಟಾಯಿತು ಅಲ್ವಾ? ಎರಡು ಗಂಟೆಗೆ ಮೂರು ಸಾವಿರ, ನಾಲ್ಕು ಗಂಟೆಗೆ ಆರು ಸಾವಿರ. ಅಲ್ಲಿ ಒಂದು ದಿನಕ್ಕೆ ಎಷ್ಟು ಜನ ನೆರೆದಿರ್ತಾರೆ ಹಂಗಿದ್ರೆ ಒಂದು ದಿನಕ್ಕೆ? ಅವರು ಅಷ್ಟ್ರಿಗೂ ಆ ಟ್ರೈನ್ ಆಗುತ್ತಾ? ಮತ್ತು ಬೇರೆ ಕಡೆ ಹೋಗೋರು ಇರ್ತಾರೆ, ಬರೀ ಪ್ರಯಾಗ್ರಾಜ್ ಅಂತಲೇ ಅಲ್ಲ. ಅಷ್ಟು ಟ್ರೈನಲ್ಲಿ ಆಗುತ್ತಾ? ಅಷ್ಟು ಟ್ರೈನ್ಗಳ ವ್ಯವಸ್ಥೆ ಇದೆಯಾ ನೋಡಿಕೊಂಡು ಇವ್ರು ಕೂಡ ಟಿಕೆಟ್ ಕೊಡಬೇಕಿತ್ತು. ಬಟ್ ಇವರು ಇಲ್ಲಿ ನಮ್ಮ ಏನು ರೈಲ್ವೆ ಅಧಿಕಾರಿಗಳು ಕೂಡ ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಂತ ನನಗನ್ನಿಸ್ತಾ ಇದೆ. ತುಂಬ ತುಂಬ ಟಿಕೆಟ್ಗಳ ಹಂಚಿಕೆ ಆಗಿರೋದ್ರಿಂದನೂ, ಆಮೇಲೆ ಪ್ರತಿ ಗಂಟೆಗೆ ಅವ್ರು ಅಲ್ಲಿ ಕೊಟ್ಟಿರೋದಲ್ಲದೆ ಆನ್ಲೈನಲ್ಲಿ ಕೂಡ ತುಂಬ ಜನ ಬುಕ್ ಮಾಡ್ಕೊಂಡಿರ್ತಾರೆ. ಆಫ್ಲೈನ್, ಆನ್ಲೈನ್ ಇವಾಗ ಎಲ್ಲ ಕಡೆಯೂ ಬುಕ್ ಮಾಡಿರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಎಲ್ಲ ಕಡೆಯಿಂದನೂ ಯೋಚನೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಆದರೂ ಜನಗಳು, ನಮ್ಮ ಜನಗಳು ಸ್ವಲ್ಪ ಯೋಚನೆ ಮಾಡಿ ನೆಕ್ಸ್ಟ್ ಯಾವುದೇ ಈ ಥರದ್ದು ಧಾರ್ಮಿಕ ಸಮಾರಂಭ ಇರಲಿ, ನಾವು ಸುರಕ್ಷಿತವಾಗಿ ಹೋಗಿ ಬರ್ತೀವಿ ಅಂದರೆ ಹೋಗಿ ಬರೋಣ. ಇವಾಗೆಲ್ಲ ಆನ್ಲೈನ್ ಮೀಡಿಯಾದಲ್ಲೇ ತುಂಬ ಚೆನ್ನಾಗಿ ತೋರಿಸ್ತಾರೆ. ಸೊ ಮನೆಯಲ್ಲೇ ಕೂತು ಕಾರ್ಯಕ್ರಮನ ಆರಾಮಾಗಿ ವೀಕ್ಷಿಸ್ಬೋದು. ಆಮೇಲೆ ನಮ್ಗೆ ಆ ಪ್ಲೇಸ್ ನೋಡಲೇಬೇಕು, ಆ ಸ್ಥಳ ನೋಡಲೇಬೇಕು ಅಂತಿದ್ದರೆ ನಾವು ಒಂದಿನ ನಮ್ಗೆ ಆರಾಮಾದಾಗ, ಆ ಸ್ಥಳನೂ ಆರಾಮಾಗಿದ್ದಾಗ ಹೋಗಿ ಭೇಟಿ ಮಾಡಿ. ನಾನು ಹೇಳೋದಿಷ್ಟೇ. ಅದ್ರ ಮೇಲೂ ಭೇಟಿ ಮಾಡಬೇಕು ಅಂದರೆ ಅದು ನಿಮ್ಮಿಷ್ಟ.
ನೋಡಿ, ನನಗೆ ಈ ಪೇಪರ್ ಓದಿದ ಮೇಲೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ನನ್ನ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you.